Okay, done.
Done.
Done, ಹೋಗಿ ಬರ್ತೀವಿ. ಪ್ರತಿಭೆ ದಿಕ್ಕದಿರಿ. ಅದ್ಭುತ ಪ್ರತಿಭೆ. ಅವು ಇನ್ನು ಎಲ್ಲೇ ಬರ್ಪುಂಡು ಲೈಫ್ ಡೇ ಮೊಲು ಇಲ್ಲಾಡು ತೊಟ್ಟಿಲ್ ಬಾಡಿ ಬೊಕ್ಕ ಫಸ್ಟ್ ಟೈಮ್ ಕೈಟ್ ಮೊಬೈಲ್ ಬಂದೆ ಬರ್ತೀನಿ. ಒಟ್ಟಿಗೆ ಬರೋಡು ಏರೇ ವಾರ ಮಾಡಿನೆ ಮೂಗು ತರ್ತೋಡೆ ಒಂದೇ ಮ್ಯೂಟ್ ಮಲ್ಪಲೆ.
ದೆತೊನ್ ದೆತೊನ್ ಎಂಕಾಯ್ನಾತೆ ಕಾಸ್ ಬರ್ಪಿಲೆಕ ಮಲ್ಪುಲೆ.
Hi, welcome to Manish Shetty vlogs. ನಾವು ಬೆಂಗಳೂರು ಪಿದಾರ್ದೈನಿ. ಒಂಜಿ 11 ಗಂಟೆಗೆ ಬಸ್ ಬಂತೀರು ಸುಗಮ ಎಂತ.
ಬೆಂಗಳೂರು ಜಾಗ್ರತೆಗೂ.
ಹಾಂ, ಓಕೆ, ಡನ್.
ಡನ್.
ಡನ್, ಹೋಗಿ ಬರ್ತೀವಿ. ಯಾಕೆ?
ಜಾಗ್ರತೆ ಬಲ್ಲ.
<laughs> Thank you, thank you. Yes, ಬರ್ಬ. ಚಂದ್ರದೇವಿರಿ ಅಂಡ್ ಯಾನ್ ಚಂದ್ರ ತೋಜತ. ಇಲ್ಲಿ ಯಾರಿದ್ದಾರೆ ನೋಡೋಣ. Guys, I am going to Bangalore. Thank you. ಪೂರ ಒಣಸುಡ್ಲೇರು ದಾನೆ ಕೋರಿ ಅಗ್ಗಿನು. ಹಾಂ, ತುಲೆ ಇನಿ ತುಳಸಿ ಓಲಾ ಬುಡ್ತಿನ ಒಂಜಿ ಒಂಜಿ ಆ ಒಂಜಿ ಪ್ಯಾರಾಚೂಟ್ದಲಕ ದೀಪ ಉಂಡತೆ. ತುಲೆ ಎಂಗ್ಲ ಉಪ್ಪಿರಡು ತೋಜೋಂದುಂಡು, ಬಾರಿ ದೂರಡುಂಡು. ಉಂದೆ ಓ ಇತ್ತೆ ಯಾನಿ ತೋಜತ ಮಾರೆ. ಓಲಾ ಬುಡ್ತಿನ ಅವೇ ಲ್ಯಾಂಪ್ ದಲಕ ಬಾರಿ ದೂರಡುಂಡು. ತೆಕ್ಕನ ಅಂದವು. ಆ ಮೋಸ್ಟ್ಲಿ ತೆಕ್ಕಂಡ ತಂಜಿ ಒಕ್ಕಡಿ ದಂಜಿ ಹೋತನ ಗೊತ್ತಿಜ್ಜಿ. ಎಸ್, ನಮ್ಮ ಪಿದಾಡ್ಗ ಒಂದು ಈ ಒಂದು ಲಾಗ್ ತೂಪಿನಕ್ಲು ಇತ್ತಾರಂದಾಂಡ ನಮ್ಮ ನಮ್ಮ ಮಂಚಗಲ್ಲು ಸೈಡ್ ಮುಲ್ಪ ಲೈಟ್ ವ್ಯವಸ್ಥೆ ಉಂಡು ನೆತ್ತ ಸ್ಟ್ರೀಟ್ ಲೈಟ್ದ. ಆಂಡ ನಮ್ಮ ಉಪ್ಪಿರ ಬೊಕ್ಕ ಉಪ್ಪಿರ ಚೂರು ಎದುರು ಬನ್ನಗ ಲೈಟ್ ವ್ಯವಸ್ಥೆ ಇಜ್ಜಿ. ಒಂಜಿ ನಮ್ಮ ಕುಕ್ಕಿಪಾಡಿ ಗ್ರಾಮ ಪಂಚಾಯತ್ ಅಂಚೆನೆ ಸಂಗಬೆಟ್ಟು ಗ್ರಾಮ ಪಂಚಾಯತ್ ಕೊಂಚ ವೀಡಿಯೋ ತೂವ ಇತ್ತಾರಂದಾಂಡ ಮುಲ್ಪಲ ಇಜ್ಜಿ ಲೈಟ್. ಪಂಡ ಜನಸಾಮಾನ್ಯರಿಗೆ ಪೋರೆ ಮಾತ ಬಾರಿ ಕತ್ತಲು, ಬಾರಿ ಪೋಡಿಗೆ ಆಪುಂಡು. ಅಂಚ ಒಂಜಿ ಸ್ಟ್ರೀಟ್ ಲೈಟ್ ವ್ಯವಸ್ಥೆ ಇತ್ತಿನ ಬಾರಿ ಪೊರ್ಲು ನೆಟೆ. ಪಂಡ ನೆಟೆ ದಾಯೆ ಪನ್ನಗ ರೋಡ್ ಮಾತ ನೆಟೆ ಒಂಚೂರು ಸರಿ ಇಜ್ಜಿ. They road ಮಾತ ಒಂಚ ಸರಿ ಇಜ್ಜಿ ನೆಟೆ. ಅಂಚ ಒಂಚೂರು ಪೋಡಿಗೆ ಆಪುಂಡು ಕತ್ತಲು ಹೊರ್ತು ಬನ್ನಗ. ತೂಯರ್ನಾಂಡ ಒಂಜಿ ಎಡ್ಡೆ ಅಂದ್ ಪಾಡಿಯರ್ನಾಂಡ. ಇದೇ ಎನಿ ಟೈಮ್ ಪೂ ಬೋಡಿತ್ತಿನ ಇಡೆ ಬಲ್ಲೆ ನಮ್ಮ ಪೂ ನಮ್ಮ ಯಾನ್ ಪಾಡ್ ಯಾನ್ ಒಂಜಿ ಅಡ್ವರ್ಟೈಸ್ಮೆಂಟ್ ಯಾ ತುಲ ಜಾಸ್ಮಿನ್ ಪ್ಯಾಲೇಸ್ ಸಿದ್ದಗಟ್ಟೆ ತುಲೆ ಪೂತಗಡ್ಡಿ ಪೂತನ್. ಹಾಂ, ಲೈಟ್ ತೋಯ್ಪ ದೇವರೊಂಜಿ ಕುಲ್ದಿನ ಪೆಟ್ಟ ಪಿಲ್ಲಿ ಬೊಕ್ಕ ಅಂದೆ ಏಕಾಡೆ ಒಂಜಿ ಅದ್ಭುತ ಪ್ರತಿಭೆ, ಏಕಾಡೆ ಒಂಜಿ ಅದ್ಭುತ ಪ್ರತಿಭೆ ದಿಕ್ಕದಿರು. ಅದ್ಭುತ ಪ್ರತಿಭೆ. ಅವು ಇನ್ನು ಎಲ್ಲೇ ಬರ್ಪುಂಡು. ಪೂರ ಮೂಲ ಕಾರಣ ಒಂದು ಆಯನ ಪೊಪ್ಪ ಏರೆ ಪನು ಬಗಲು ಬಗಲು ಈ ಬಗಲು ಪನು ಪನು ರೆಡಿ ಉಂಡು, ರೆಡಿ ಉಂಡು. ಅನು ಕರ್ಪೂರ. ಅರೆ ಗಂಧದ ವಾಲೆ ಉಂಡು, ಕರ್ಪೂರ ಉಂಡು.
ಫೈನಲಿ ನಮ್ಮ Bangalore ರೀಚ್ ಆತ. ಮೀನಾಕ್ಷಿ ಮಾಲ್ ಅಲ್ಪ ಎದುರು ಪಂಚಿ ಬೊಕ್ಕ ಫೇಮಸ್ ಒಂದು ನಮ್ಮ ಮಾತೆರ್ಲ ಕೇಂದಿಪ್ಪ ನಾರಾಯಣ ನೇತ್ರಾಲಯ ಇತ್ತೆ ಪುದಾರು. ಮೀನಾಕ್ಷಿ ಮಾಲ್ ಅಂಚುಂಡುಗೆ. ಬೊಕ್ಕ ನನ್ನ ಹುಲಿ ಮಾವು ಅಂಚಿ ಬೋಡಿದೆ. 5 ನಿಮಿಷ ಕಾಪರೆ ಬಂದ್ರಿ ಬರ್ಪೇರಿಗೆ. ತುಕ ಏರ್ ಬರ್ಪೇರು ಗೊತ್ತಿಜ್ಜಿ. ಗ್ರೀನ್ ವುಡ್ ಹೈವೇ ಬ್ಯಾಂಗ್ಳೂರ್ಗೆ ರೀಚ್. kannada ಬರ್ಪುಂಡಿ ಅದು ತುಳು ಬಾತೇರ್ಗ. ಎಂಗ್ಲಿತ್ತೆ ರಾಯರ್ನ ದೇವಸ್ಥಾನ ಪೋಂದಿಲ್ಲ. ಎಂಗ್ಲೊಟ್ಟ ತುಲೆ ನಮ್ಮ TV9 ಉಳ್ಳೇರು.
TV9.
ಅದೇ ಅಲ್ಲ, ಅಖಿಲ ಉಲ್ಲಲ್ಲ, ಅಖಿಲ ಪಜ್ಜಿಮನ್ ಉಲ್ಲೋಲು. ಮುರಣಿ ಮುರಂದೊಂಜಿ ಲಾಗ್ ತೆಗೆದಿತ್ತು ನಮ್ಮ ಡ್ಯಾನ್ಸ್ ದಲ್ಪದ, ಮಹೇಶನ ಡ್ಯಾನ್ಸ್ ಗ್ರೂಪ್ ದಲ್ಪದ ಒಂಜಿ ಲಾಗ್ ತೆಗೆದೋಲು. ಬೊಕ್ಕ ಇನ್ನೇ ತಿಕ್ಕಿನಿ ಶೂಟು ಬೈದಿರಿ ಮೋಲು. ಇಂಗ್ಲಿ ಒಲ್ಪ ಬನ್ನಿ ನಮ್ಮ ಮುಲ್ಪದ ಪ್ಲೇಸ್ ಹುಲಿ ಮಾವು ಬಂದು ಬಾರಿ ಜನಕುಲ ಬಾರಿ ಪುಲಿ ಮಾರೆ ಮುಲ್ಪದ ಹಾಕೊಂದು ಪೋಪಿನಿ ಮಾರೆ ಫೋನಾಗಲ್ಲ. ಅಂಚ ಬಾರಿ ಜಾಗ್ರತೆ ಪಾತ್ರೆ ಇವನ್ನ ಎಕಡೆ ಜನ ಜವನಿರು. ಅಂಚ ಬಿ ಕೇರ್ಫುಲ್ ತುಲೆ ಮೆರೆನ್ ತುಲೆ ಮೇರು ಕುಮಾರಸ್ವಾಮಿ ಒಂದು ಯಾನತ್ತ ಬನ್ನಿ ಮೋಲ್ ಬನ್ನಿ ಪೂರ. ಈ ಗುರುವಾರ ಆಪಿನ ಟೈಮ್ ಬೋಂಡು ನಾನು ಬಾರಿ ಎಡ್ಡೆಗೆ ಅದೇ ಏನು ನಾನು ನೆಕ್ಸ್ಟ್ ಅಖಿಲ ಪಜ್ಜಿ ಬಣ್ಣ ಲಾಗ್ ಬರ್ಪುನು ಮಾತೆಲ್ಲ ಸಬ್ಸ್ಕ್ರೈಬ್ ಮಲ್ಪಲೆ. ಲಾಲ್ ಬಾಗ್ ಹಂಪನಗಟ್ಟೆ ಇಂಚ ಬಂದೆ ಪಂದೇವ್ರ the first time mole life day mole ಇಲ್ಲಾಡು ತೊಟ್ಟಿಲ್ ಬಾಡಿ ಬೊಕ್ಕ ಫಸ್ಟ್ ಟೈಮ್ ಕೈಟ್ ಮೊಬೈಲ್ ಬಂದೆ ಬರ್ತೀನಿ. ಇನ್ನೇ ಗೊತ್ತಾನ ದೇವರ ಮಿತಿ ಆಗಲಿ ಅಲ್ಲಿ ಭಕ್ತಿ ಉಂಡು ಉಂಡು ಪಂಡ್ರೆ ಜಿಂಗ್ಲ ಅರ್ಜೆಂಟ್ ಕೈಟ್ ಮೊಬೈಲ್ ಉಂಡು. ಏನಕ್ಕೆ ಮೊಬೈಲ್ ಇಜ್ಜಿನ ಮಲ್ಪಡ. ಅಲ್ಲಿ ಹುಲಿ ಮಾವು, ಹುಲಿ ಮಾವು ಖಾಲಿ ಆತನ ಮಾವು. ಅದು ಮೆಲ್ಲ ಬೋದೆ ಅವನ ಪೆತ್ತಾವು ಸ್ಟ್ಯಾಚು ಉಂತಾದಿನತ್ತು. ಕೈ ಮುಗಿದೆ. ಹಾಂ ಕಲ್ಲಿ ದೆತ್ತು ದೊಂಕು ಅಂದು ಅಂದ್ರೆ ಆಪುಜಿದೆ ಕಾಡು ದೊಂಕು ಅದೇ. ಎಸ್ ದೇವಸ್ಥಾನ ಬತ್ತ ಬೊಕ್ಕ ನನ್ನ ವಿಡಿಯೋ ಮಲ್ಪಕ್ಕೆ ಇಜ್ಜಿ ಫೋನ ಮಲ್ಪ. ಇದೇ ಬೆಂಗಳೂರಲ್ಲಿ ನ್ಯೂ ಮಂಗಳೂರು ಸ್ಟೋರ್ಸ್ ನೋಡಿ. ಬಾರಿ ಪೊರ್ಲುದ ಕಮ್ಮಲದ ಬಾರ್ದೇರು ಸೈಡ್.
ಪ್ರಮೋಷನ್.
ಶ್ರೀ ಮಂಗಳೂರು ಸ್ಟೋರ್ಸ್ ಹುಲಿಮಾವದಲ್ಪ ನಮ್ಮ ಕುಡ್ಲದೊಂಜಿ ಬಾರಿ ಪೊರ್ಲುದ ಶಾಪ್ ಉಂಡು, ಮಂಗಳೂರು ಸ್ಟೋರ್ಸ್. ಅದೇ ರಾಘವೇಂದ್ರ ಮಂಗಳೂರು ಸ್ಟೋರ್ಸ್. ಅಂಚ ಮುಲ್ಪ ಹುಲಿಮಾವದಲ್ಪ ಹಳ್ಳಿದ ಹೋಟೆಲ್ ಇಲ್ಲಿ. ಲೋನ್ ಲೋಕ ಎನ್ನೆ Vlog ಲೋನ್ ಮಾತ ಕೊರ್ಪ ಲೋನ್ ಉಂಡು. ದಾಲೆ ಅಕ್ಲೆ ಭೇದ ಭಾವ ದಾಲೆ ಮಾತ ಒಟ್ಟಿಗೆ ಬರೋಡು. ಏರೇ ವಾರ ವಾಡ್ನೆ ಮೂಕು ತರ್ತು ಹೊರಡೆ ಒಂದೇ ಮ್ಯೂಟ್ ಮಲ್ಪಲೆ ದಯ ಮಲ್ತ್. ಕಲದ ಜನ್ಮದ ಜೋಡಿ ಏಪ್ಪಲ ಇಂಚನೆ ಪೊ ಲೈಫ್ ಖುಷಿ ಖುಷಿ ಟುಪ್ಪೊಡು ನಮ್ಮ ತುಲೆ ಏರ್ಲಕ ಅಲ್ಲಕ ಖುಷಿ ಇಲ್ಲ. ಅಲ್ಲೇ ಮಕ್ಳಿಗೆ ಒನ್ ಡೇ ಚಾತ್ ಏರ ಆಯ್ತು ಮಿಸ್ಸಿಂಗ್ ಆತಿರಿ ಫೋನ್ ಮಲ್ತ್ ಕೇಳಲೆ ಆವ್ Bangalore ಹೆಲ್ಮೆಟ್ಗೆ ಮರ್ಯಾದೆ ಇಜ್ಜಿ ತುಲೆ. ನಮ್ಮ ತೂಲೆ ಹಾಕಲು ಚಾರ್ ಮಾಡಿ ಬಿದಾಡ್ಲಾಕ ಬಿದಾಡ್ತೀನಿ ತೂಲೆ ಒರಿಯ ಎತ್ತು ಅಲ್ಲ ಮೇರೆನ್ ತುಲೆ ನೆಟ ಆ ತುಂದಿಜ್ಜಿ. ಏ ಏರಿಯಾ ಯಾನ್ ಪೂರ ಲಾಗ್ ಮಲ್ಪನ ವಾರ್ನು ಆಟು ಒಂದು ಪೂರ ದುಷ್ಕರ್ಮಿಗಳು ಇವರು. ಖಂಡಿತ ಏಪ ನಮ್ಮ ಪೊಪ್ಪನ ಮಿತ್ತು ನಮಗೆ ಖಂಡಿತವಾದ್ಲ ಮೋಕೆ ಏಪುನ ಮೂಲ್ತುಲೆ.
ಬ್ಯಾನರ್ ಪಾಡ್ರೆ ರಡ್ಡ್ ರಡ್ಡ್ ಒಂಜೊಂಜಿ ಲತ್ತು.
ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯ. ಮೆಲ್ಲದೆ ಇತ್ತು ಪಂಡ ಹಿಂಗೆ ಮುಲ್ಪರ್ದು ಬೇಗ ಫೋಡ ಆಪುಂಡು. ಅಪ್ಪ ಅಪ್ಪ ಅಯ್ಯಪ್ಪ ಅನ್ನೋದು ಅಪ್ಪ ಇರು ನಮ್ಮ ಕೈಟಿತ್ತೆ ಪಂಡ್ರೆ ಅಬ್ಜಿ ಬೊಕ್ಕ ತುಲೆ ಅಂಚ ಪೂರ ಬ್ಯಾನರ್ ಮಾತ ಪಾಡೋಡು. ಈ ನೆರ್ಪಾತ ಪಪ್ಪ ಮೋಲ್ ನೆರ್ಪೋಲ್ ಪಪ್ಪ ಬ್ಯಾನರ್ ಬ್ಯಾನರ್ ಅತ್ತ ಅಲ್ಲ.
ಇಜ್ಜಿ.
ಒಂಜಿ ದೇವಸ್ಥಾನ ಬೋದತ್ತ ನೆಕ್ಸ್ಟ್ ಲಾಗ್ ತಿಕ್ಕ ಅಕ್ಕಿಲ ಪಜ್ಜಿ ಮನ್ನು.
ಎಸ್ ಎಸ್ ಓಕೆ.
ಹಾಂ ಎಸ್ ಒಂಜಿ ಪದ್ಯ ಒಂದಿ ಸೋಕುದ ಪಂದೆ
ಒಂಜಿ ಪದ್ಯ ಒಲ್ಲೆ ಇದಕ್ಕೆ.
ಎಂಚಿನೆ?
ಓಲು ಸೋಕುದ ಪದ್ಯ ಬಂದಿ.
ಬೆಂಡೆಕಾಯಿ.
ಹಾ, ಯಾ ಯಾ ಕಟ್ ಕಟ್ ಮಾಡಿ, ಎಡಿಟರ್ ಕಟ್ ಮಾಡಿ.
ಎಸ್ ಇದನ್ನೇ ಕಟ್ ಮಾಡಿ, ಅದು ಚೆನ್ನಾಗಿಲ್ಲ ಅದು. ಸರಿಗಮಪ ಎಂಗ್ಳು ಸೆಲೆಕ್ಟ್ ಮಲ್ಪಡ ನಿತ್ತ ಅವು ಜಡ್ಜಿ ಮಂಡೇಚ ಇಂಚ ಅವರ ಪದ್ಯ ಅನ್ನಂದ ಮಲ್ಲೆ. ನೆಕ್ಸ್ಟ್ ಲಾಗ್ ತಿಕ್ಕ ಅಂಜನೆ ಅಭಿ ಮೆಟ್ರೋ ಕಾಟನ್ ಬಜಾರ್ ಇವಾಗ ಸ್ಪಾನ್ಸರ್ ಬೈ ಇವರಿದ್ದಾರೆ. ಕಡಿಮೆಯಲ್ಲಿ 199 1 ರೂಪಾಯಿ ಕುರೆಗಟ್ಟು ಚೇಪಲ್ಲ 200. Thank you, bye. ಮತ್ತೆ ನೆಕ್ಸ್ಟ್ ಲಾಗ್ ತಿಕ್ಕ bye.
Bye bye guys.
ಹಾಂ ಗೈಸ್, ಬಾಯ್.
ಹಾಂ.